ದೀನ ದಲಿತ ನಾಯಕ, ಸಂವಿಧಾನ ಲೇಖಕ,
ದೀನ ದಲಿತ ನಾಯಕ,
ಶಕ್ತಿ ಕೊಡುವ ಹೋರಾಟಕ್ಕೆ ಕೊನೆಯ ತನಕ, ಶಕ್ತಿ ಕೊಡುವ ಹೋರಾಟಕ್ಕೆ
ಕೊನೆಯ ತನಕ,
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಕ್ತ ಜನಕ್ಕೆ ನೀತಿಯಾಗಿ ಭುವಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ, ಸ್ವೀಕರಿಸೋ ದಲಿತ ಜನರ
ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಸ. ಇವತ್ತೊಂದು ದಿವಸ ಬುದ್ಧ ಜಯಂತಿ ಅಂತ, ಬುದ್ಧ ಪೂರ್ಣಿಮೆ ಅಂತ ಕರೀತಾರೆ, ಜಯಂತಿ ಅಂತಲೂ ಕರೀತಾರೆ. ತುಂಬಾ ಅದ್ಭುತವಾಗಿ ಇಲ್ಲಿ ಇವರೆಲ್ಲ ಇದು ಮಾಡೋದ್ರಿಂದ ಕೂಡ ತುಂಬಾ ಸಂತೋಷವಾಗಿದೆ. ಇವತ್ತು ಕಾರ್ತೀಕ ಪೂರ್ಣಿಮೆ ಅನ್ನೋದು ಕೂಡ ಹೆಸರು ಹೇಳಿ ಇವತ್ತು ಅವರು ಬುದ್ಧ, ಭಗವಾನ್ ಬುದ್ಧ ಅಂತ ಹೆಸರು ಹೇಳಿರೋದು. ಪೈಲೆ ಹುಟ್ಟಿದಾಗ ಅವರ ಹೆಸರು ಸಿದ್ಧಾರ್ಥ ಗೌತಮ ಅಂತ ಕೂಡ ಹೆಸರು ಇರುತ್ತದೆ. ಅವರು ಜ್ಞಾನೋದಯ ಆದ ನಂತರ ಭಗವಾನ್ ಬುದ್ಧರು ಅಂತ ಇವಾಗ ಹೆಸರಲ್ಲಿ ಎಲ್ಲರೂ ಕೂಡ ಜಯಂತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಸಂತೋಷವಾಗ್ತಾ ಐತೆ. ಸುಖಿಯೋ ಸಬ್ಬ ಮಂಗಲವಾಗಲಿ, ಒಳ್ಳೆಯದಾಗಲಿ. ಸುಖಿಯೋ ಸಾಧು ಸಾಧು. ಭಗವಾನ್ ಬುದ್ಧರು ಧ್ಯಾನದಿಂದ ಎಲ್ಲಾ ಪ್ರಾಣಿಗಳಿಗೂ, ಸರ್ವ ಜೀವ ಪ್ರಾಣಿಗಳಿಗೂ ಯಾವ ತರ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೋರ್ಕೊಂಡಿದ್ದಾರೋ ಅದನ್ನು ಕೂಡ ನಾವು ಶಾಂತವಾಗಿ ಮಾಡಿ ಎಲ್ಲಾ ಜೀವಗಳಿಗೂ ಸುಖವಾಗ್ಲಿ, ನೆಮ್ಮದಿವಾಗ್ಲಿ ಅನ್ಬಿಟ್ಟು ನಾವು ಆಶೀರ್ವಾದ ಮಾಡ್ತೀವಿ. ಸುಖಿಯೋ ಸಾಧು. ಅವರು ತ್ರಿಶರಣ ಪಂಚಶೀಲ ಸರ್ವ ಜನಗಳಿಗೂ ಕೂಡ ತ್ರಿಶರಣ ಪಂಚಶೀಲ ದುಃಖಗಳಿಲ್ಲ, ದುಃಖಗಳಿಂದ ದೂರ ಇದ್ದು ಸುಖವಾಗಿರ್ತಾರೆ ಅಂತ ಕೂಡ ತಿಳಿಸಿರ್ತಾರೆ. ಅದನ್ನು ನಾವು ಫಾಲೋ ಮಾಡಿದ್ರೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವಾಗಿ ಸಿಗುವಷ್ಟು ಫಲ ಇದೆ. ಆಗ ಇವರು ಈ ಧಮ್ಮದ ಬಗ್ಗೆ ತಿಳ್ಕೊಂಡು ಇಷ್ಟೊಂದು ಮಾಡ್ತಾ ಇದ್ದೀರಲ್ಲ, ಸುಖವಾಗ್ಲಿ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಕೂಡ ಇಂಥ ಜನಗಳು ಕೂಡ ಇವರನ್ನು ನೋಡಿ ಇನ್ನೂ ಜನ ಕಲೀಲಿ, ಮುಂದಕ್ಕೆ ಬರ್ಲಿ, ಧಮ್ಮ ಬೆಳೆಸಲಿ ಅಂತ ಕೂಡ ನಾವು ಅವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಬರಲಿ ಅಂತ ಆಶೀರ್ವಾದ ಕೊಟ್ಟು ಇದೇ ತರ ಎಲ್ಲರೂ ಕೂಡ ತಿಳ್ಕೋಬೇಕು ಅಂತ ಧಮ್ಮ ಬೆಳೆಸ್ತಾ ಇದ್ದಾರಲ್ಲ, ನಾವು ಸಬ್ಬಮಂಗಲ ಹೇಳಿ ಅವರು ಶಾಂತಿ, ಸುಖ, ಆರೋಗ್ಯವಾಗಿರಬೇಕು ಅಂತ ಆಶೀರ್ವಾದ ಕೊಡ್ತೀವಿ. ಸುಖಿಯೋ ಸಾಧು ಸಾಧು.
ಬುದ್ಧರ ಜಯಂತಿಯನ್ನ ನಾವು 12ನೇ ತಾರೀಕು ಬುದ್ಧ ಮಂದಿರಕ್ಕೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಬಂದ್ರಿ. ಇವತ್ತು ನಾವು ಸ್ಟೇಟ್ ಕಮಿಟಿ ಕಾರ್ಯಕ್ರಮ ಇರೋ ಹಮ್ಮಿಕೊಂಡಿದ್ರೆ, ಅದರಿಂದ ನಾವು ಬುದ್ಧ ಜಯಂತಿ ಇಲ್ಲಿ ಮಾಡ್ಬೇಕಂತೇಳಿ ಬೆಳಗ್ಗೆ ಪಂಚಾಯತಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ಮೇಲೆ ಅವರು ಇಮಿಡಿಯೇಟ್ಲಿ ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ನಮಗೆ ಒಂದು ಜೀವ ಕೊಟ್ಟಿರೋ ಭಗವಾನ್ ಬುದ್ಧ. ಯಾಕಂದರೆ ಪ್ರಪಂಚದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಹೆಜ್ಜೆ ನೀಡಬೇಕು ಅಂತೇಳಿ ಭಗವಾನ್ ಬುದ್ಧರ ಸುಮಾರು ಹಲವಾರು ವಿಷಯಗಳನ್ನ ತಿಳ್ಕೊಂಡು ನಾವು ಬುದ್ಧ ಕಡೆ ಸಾಗ್ಬೇಕಂತೇಳಿ ನಾನು ಹೇಳ್ತೀನಿ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬರು ನಮ್ಗೆ ಜೀವ ಕೊಟ್ಟವರು, ಆದ್ರೆ ಭಗವಾನ್ ಬುದ್ಧರು ನಮ್ಗೆ ಇತಿಹಾಸದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಬದುಕಬೇಕು, ನಮ್ಮ ಜನಾಂಗ ಹಿಂಸೆ, ಒಬ್ರಿಗೆ ಹಿಂಸೆ ಕೊಡ್ದಿರ, ನೋವು ಕೊಡ್ದಿರ, ಅವ ಒಂದು ಶಾಂತಿಯಿಂದ ಬದುಕಬೇಕು ಅಂತೇಳಿ ಭಗವಾನ್ ಬುದ್ಧರು ಒಂದು ದಾರಿ ನೋಡಿಸ್ಕೊಟ್ಟಿರೋದು. ನಾವು ಅವರ ಸದ್ಯದಿಂದ, ಭಗವಾನ್ ಬುದ್ಧರ ಆಶೀರ್ವಾದದಿಂದ, ಬಾಬಾ ಸಾಹೇಬ್ರ ಆಶೀರ್ವಾದದಿಂದ ಅವರು ಏನು ಸಿದ್ಧಾಂತ ಐತೆ ಅದರ ಅರಿವಾಗಿ ನಾವು ನಡ್ಕಂತೀರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
Namami. Dhammam namami. Sangham namami. Namo tassa bhagavato arahato samma sambuddhassa. Namo tassa bhagavato arahato samma sambuddhassa. Tassa bhagavato arahato samma sambuddhassa. Saranang gacchami. Dhammang saranang gacchami. Sanghang saranang gacchami. Dutiyampi buddhang saranang gacchami. Dutiyampi dhammang saranang gacchami. Dutiyampi sanghang saranang gacchami. Tatiyampi buddhang saranang gacchami. Tatiyampi dhammang saranang gacchami. Tatiyampi sanghang saranang gacchami. Panati pata veramani sikkhapadang samadiyami. Adinnadana veramani sikkhapadang samadiyami.
Padaṃ samādiyāmi.
Kāmesu micchācārā veramaṇī.
Kāmesu micchācārā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Musāvādā veramaṇī.
Musāvādā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Surāmerayamajjapamādaṭṭhānā veramaṇī.
Surāmerayamajjapamādaṭṭhānā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Sādhu. Sādhu. Sādhu.